ನಮ್ಮ ಮತ್ತೋರ್ವ ಮಹಿಳಾ ಮಾಣಿಕ್ಯರನ್ನ ವೇದಿಕೆ ಮೇಲೆ ಕರೆಯುವಂತಹ ಸಮಯ. ಡಾಕ್ಟರ್ ಎಂ ಎಸ್ ರಾಮಯ್ಯ ಅವರ ಪತ್ನಿ ದಿವಂಗತ ವೆಂಕಟಮ್ಮ ಅವರ ಸ್ಮರಣಾರ್ಥವಾಗಿ ಮಹಿಳಾ ಮಾಣಿಕ್ಯ ಪ್ರಶಸ್ತಿಯನ್ನ ಸ್ವೀಕಾರ ಮಾಡೋದಕ್ಕೆ ಪದ್ಮಶ್ರೀ ಪುರಸ್ಕೃತೆ, ತೊಗಲುಗೊಂಬೆ ಕಲಾವಿದೆಯಾಗಿರುವಂತಹ ಭೀಮವ್ವ ಶಿಳ್ಳೆ ಖ್ಯಾತರ ಅವರು ಕಾರ್ಯಕ್ರಮದ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೋತೀನಿ. ಅದಕ್ಕೂ ಮೊದಲು ಅವರ ಸಾಧನೆಯ ಬಗೆಗಿನ ವಿಟಿ ಪ್ಲೀಸ್.
ದೇಹ ಬಾಗಿದೆ, ಚರ್ಮ ಸುಕ್ಕಾಗಿದೆ, ವಯಸ್ಸಿನ ಭಾರ ಆವರಿಸಿದೆ. ಆದರೆ ಸಾಧನೆಯ ಹಪಹಪಿ ಕಡಿಮೆ ಆಗಿಲ್ಲ, ಉತ್ಸಾಹ ಕುಂದೇ ಇಲ್ಲ. ತೊಂಬತ್ತಾರು ವಸಂತಗಳೇ ಕಳೆದ್ರೂ ಯುವಕರಿಗೆ ಸೆಡ್ಡು ಹೊಡೆಯುವ ಛಾತಿ ಇರೋರು Padma Shri Bhimavva shillikyatara. ವಿಶ್ವಕ್ಕೆ ತೊಗಲುಗೊಂಬೆಯಾಟ ಪರಿಚಯಿಸಿದ ನಮ್ಮ ಮಣ್ಣಿನ ಮಗಳು. ತಮ್ಮ ಹದಿನಾಲ್ಕನೇ ವಯಸ್ಸಿನಿಂದ ಇಲ್ಲಿಯವರೆಗೂ ತೊಗಲುಗೊಂಬೆಯಾಟವನ್ನ ಕುಲಕಸುಬಾಗಿ ಮಾಡ್ಕೊಂಡು ಬಂದವರು ಭೀಮವ್ವ. ಕೊಪ್ಪಳ ತಾಲೂಕಿನ ಕುಗ್ರಾಮ ಮೋರನಾಳ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಜನಿಸಿದ ಭೀಮವ್ವ ಶಿಳ್ಳೆಕ್ಯಾತರ ಅನಕ್ಷರಸ್ಥೆಯಾಗಿದ್ರೂ ವಂಶ ಪಾರಂಪರ್ಯವಾಗಿ ಬಂದ ತೊಗಲುಗೊಂಬೆಯಾಟ ಕಲೆಯನ್ನ ಉಳಿಸ್ಕೊಂಡು ಬಂದವರು. ಇಡೀ ಜಿಲ್ಲೆಯಲ್ಲಿ ಇದೊಂದೇ ಕುಟುಂಬ ನೂರಾರು ವರ್ಷಗಳಿಂದ ತೊಗಲುಗೊಂಬೆಯಾಟ ಪ್ರದರ್ಶಿಸುತ್ತಾ ಬಂದಿದೆ. ಪೌರಾಣಿಕ ಕಥೆ ಆಧಾರಿತ ರಾಮಾಯಣ, ಕುರುಕ್ಷೇತ್ರ, ವಿರಾಟ ಪರ್ವ, ಲವಕುಶ ಕಾಳಗ, ಕರ್ಣ ಪರ್ವ, ದ್ರೌಪದಿ ವಸ್ತ್ರಾಪಹರಣ, ಆದಿ ಪರ್ವ ಸೇರಿ ಮಹಾಭಾರತದ ಹದಿನೆಂಟು ಪರ್ವಗಳನ್ನ ಪ್ರದರ್ಶಿಸೋ ಹೆಗ್ಗಳಿಕೆ ಭೀಮವ್ವರದ್ದು. ಭೀಮವ್ವ ಮಗ ಕೇಶಪ್ಪ ಶಿಳ್ಳೆಕ್ಯಾತರ ಹಾಗೂ ಇವರ ಮಕ್ಕಳು ಸೇರಿ ಒಟ್ಟು ಆರು ಜನರು ಗೊಂಬೆಯಾಟದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದಿರುವ Bhimavva shillikyatara America, Paris, Italy, Iran, Iraq, Switzerland, Holland ಮುಂತಾದ ದೇಶಗಳಲ್ಲಿ ರಾಮಾಯಣ, ಮಹಾಭಾರತ ಮಹಾಕಾವ್ಯಗಳನ್ನ ಹಾಗೂ ಪ್ರಸ್ತುತ ವಿದ್ಯಮಾನಗಳನ್ನ ತೊಗಲುಗೊಂಬೆಯಾಟದ ಮೂಲಕ ಪ್ರದರ್ಶನ ನೀಡಿ ಮೆಚ್ಚುಗೆ ಪಡೆದಿದ್ದಾರೆ. ಭೀಮವ್ವ ಶಿಳ್ಳೆಕ್ಯಾತರ ಸಾಧನೆಯನ್ನ ಕಂಡು ರಾಜ್ಯ ಸರ್ಕಾರವು ಅವರಿಗೆ ಅನೇಕ ಪ್ರಶಸ್ತಿಗಳನ್ನ ನೀಡಿ ಗೌರವಿಸಿದೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ತೆಹರಾನ್ನಲ್ಲಿ ಬೊಂಬೆ ಉತ್ಸವ ಪ್ರಶಸ್ತಿ, ಅರವತ್ಮೂರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಪ್ರಶಸ್ತಿ, ಪ್ರಾದೇಶಿಕ ರಂಗಕಲೆಗಳ ಅಧ್ಯಯನ ಪ್ರಶಸ್ತಿ ಜೊತೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪದ್ಮಶ್ರೀ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ನಮ್ಮ ಮಣ್ಣಿನ ಕಲೆಯನ್ನ ವಿಶ್ವದುದ್ದಗಲಕ್ಕೂ ಪರಿಚಯಿಸಿದ, ಅದರ ಪ್ರಸಾರದಲ್ಲಿ ನಿರತರಾಗಿರೋ ಭೀಮವ್ವ ಶಿಳ್ಳೆಕ್ಯಾತರ ನ್ಯೂಸ್ ಫಸ್ಟ್ನ ಮಹಿಳಾ ಮಾಣಿಕ್ಯ.
ಡಾಕ್ಟರ್ ಎಂ ಎಸ್ ರಾಮಯ್ಯ ಅವರ ಪತ್ನಿ ದಿವಂಗತ ವೆಂಕಟಮ್ಮ ಅವರ ಸ್ಮರಣಾರ್ಥವಾಗಿ ಮಹಿಳಾ ಮಾಣಿಕ್ಯ ಪ್ರಶಸ್ತಿಯನ್ನ ಸ್ವೀಕಾರ ಮಾಡೋದಕ್ಕೆ ಪದ್ಮಶ್ರೀ ಪುರಸ್ಕೃತೆ, ತೊಗಲುಗೊಂಬೆ ಕಲಾವಿದೆಯಾಗಿರುವಂತಹ ಭೀಮವ್ವ ಶಿಳ್ಳೆ ಖ್ಯಾತರ ಅವರು ಕಾರ್ಯಕ್ರಮದ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೋತೀವಿ.
ನೋಡವ್ವ, ನಾವು ಅಜ್ಜ ಮುತ್ತಲಿಂದ ಈ ಗೊಂಬೆ ಆಟ ಆಡ್ಕೊಂತ ಬಂದ್ವಿ.
ಹ್ಮ್
ಈ ತೊಗರಿ ಆಟವನ್ನು Iran, Iraq, Dubai, Switzerland, Amsterdam,
ಓಹೋ ಹಾ
Iran, Iraq, Dubai ಇಷ್ಟೆಲ್ಲ ಆಟ ಆಡ್ಕೊಂಬಂದೆ.
ಹಾ
ನಿಮ್ಮ ಯಾರಿಂದ ನಿಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಇದಕ್ಕೆ ಇದು ಅಷ್ಟು ಆಟ ಆಡ್ಕೊಂಬಂದೀನಿ.
ಹಾ ಹ್ಮ್
ಈಗ ನನ್ನ ಮಾ ಮಕ್ಕಳು ಕಲ್ಸೀನಿ, ನನ್ನ ಮಕ್ಕಳು ಕಲ್ಸೀನಿ.
ಹ್ಮ್
ಈಗ ಮರಿ ಮೊಮ್ಮಕ್ಕಳು ಸುಮ್ಮನೆ ಶಾಲೆ ಹೊಲದ ಹೊಲದ ರಾತ್ರಿ ಕಲಿಸ್ತೇನೆ ಅವ್ರಿಗೆ.
ಹಾ.
ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳಿಗೆ ಎಲ್ಲರಿಗೆ ಕಲ್ಸಕತ್ತೀನಿ.